ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಶರತ್ ಗೌಡ ಚಿಕ್ಕಮಗಳೂರು. ನಮ್ಮಲ್ಲಿ ಉತ್ತಮವಾದ ಅಡಕೆ ಸಸಿಗಳು ಹಾಗೂ ಓಲ್ಡ್ ರೋಬಸ್ಟ್ ಕಾಫಿ ಮತ್ತು ಎರಡು ನೀರಿನ ಗಿಡಗಳು ಸಿಗುತ್ತೆ. ತೀರ್ಥಹಳ್ಳಿಯ ಒಳ್ಳೆ ತಳಿಯ ಅಡಿಕೆ ಸಸಿಗಳು ಹಾಗೂ ಸಿಎಂಟರ್ ಕಾಫಿ ಎರಡು ನೀರಿನ ಗಿಡ ಸಿಗುತ್ತೆ. ಉತ್ತಮ ಸಸಿ ಬೇಕಾದಲ್ಲಿ ನಿರ್ಗೋಡು ಗ್ರೀನ್ ಫಾರಮನ್ನು ಸಂಪರ್ಕಿಸ್ಬೋದು. ಅದೇ ರೀತಿ ಕಡಿಮೆ ಬೆಲೆಯಲ್ಲೂ ನಿಮಗೆ ಸಸಿಗಳು ದೊರೆಯುತ್ತೆ. ಇಂಟ್ರೆಸ್ಟ್ ಇರುವಂಥವರು ಸಂಪರ್ಕ ಮಾಡ್ಬೋದು. ಉತ್ತಮ ಸಸಿಗಳು, ಯಾವುದೇ ರೀತಿಯ ರೋಗ ರುಜಿನಗಳು ಇರುವುದಿಲ್ಲ, ಎರೆಚುಕ್ಕಿ ರೋಗವೂ ಇಲ್ಲ. ಉತ್ತಮ ತಳಿಯ ಬೀಜಗಳನ್ನೇ ನಾವು ಆಯ್ಕೆ ಮಾಡಿ ನಿಮಗೆ ಫಾರಮಲ್ಲಿ ಮಾಡಿದ್ದೀವಿ. ಇಷ್ಟವಾದವರು ಬಂದು ಭೇಟಿ ಕೊಡ್ಬೋದು. ಧನ್ಯವಾದ.